ದಲಿತರಿಗೆ ಸ್ಮಶಾನ ಭೂಮಿ ನೀಡಿ, ಇಲ್ಲದಿದ್ದರೆ ಹೋರಾಟ ಎದುರಿಸಿ, ತಾಲೂಕು ಮತ್ತು ಜಿಲ್ಲಾ ಆಡಳಿತಕ್ಕೆ ದಲಿತ ಸಂಘರ್ಷ ಸಮಿತಿ ಕಾರ್ಯ ಬಸವಣ್ಣ ಎಚ್ಚರಿಕೆ. ನಂಜನಗೂಡಿನಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕಕ್ಕೆ ಪದಾಧಿಕಾರಿಗಳ ಆಯ್ಕೆ. ತಾಲೂಕಿನ ಹಲವು ಗ್ರಾಮಗಳಲ್ಲಿ ದಲಿತರಿಗೆ ಶವಸಂಸ್ಕಾರ ಮಾಡಲು ಸ್ಮಶಾನವಿಲ್ಲದೆ ದಲಿತರು ಪರದಾಡುತ್ತಿದ್ದಾರೆ. ಕೂಡಲೇ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಸ್ಮಶಾನ ಭೂಮಿಯನ್ನ ನೀಡಬೇಕು, ಇಲ್ಲದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರ ಎದುರಿಸಿ ಎಂದು ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಜಿಲ್ಲಾ ಸಂಯೋಜಕ ಕಾರ್ಯ ಬಸವಣ್ಣ ಎಚ್ಚರಿಕೆ ನೀಡಿದ್ದಾರೆ. ನಂಜನಗೂಡು ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸಭಾಂಗಣದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನಂಜನಗೂಡು ತಾಲೂಕು ಸಂಯೋಜಕರಾಗಿ ಶಿವರಾಜು ಗಟ್ಟವಾಡಿಪುರ, ಜಿಲ್ಲಾ ಸಮಿತಿ ಸದಸ್ಯರಾಗಿ ಕಳಲೆ ಕುಮಾರ್, ಸಂಘಟನಾ ಸಂಯೋಜಕರಾಗಿ ಬಿಳಿಗೆರೆ ಸೋಮಣ್ಣ, ಮಲ್ಕುಂಡಿ ಪುಟ್ಟಬುದ್ದಿ, ಸಿದ್ದರಾಜು, ಖಜಾಂಚಿಯಾಗಿ ರವಿ ಕೆರೆಹುಂಡಿ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಕೃಷ್ಣ, ಚಿಕ್ಕಣ್ಣ, ರಾಜಶೇಖರ್, ಜ್ಯೋತಿ ಪ್ರಕಾಶ್, ಪ್ರಸಾದ್, ಗಜೇಂದ್ರರವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿಯ ಸದಸ್ಯರಾದ ಕಂದೇಗಾಲ ಶಿವಣ್ಣ, ದಲಿತ ಸಂಘರ್ಷ ಸಮಿತಿ ಮುಖಂಡ ಮರಿಸ್ವಾಮಿ, ಚಿಕ್ಕಮಲ್ಲಯ್ಯ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು.
ಕೂಡ ತುಂಬ ದೂರ ಇದೆ. ಮತ್ತು ಇನ್ನೊಂದು ಕೆರೆ ಅಥವಾ ಸರ್ಕಾರಿ ಚಾನಲ್ ಪಕ್ಕದಲ್ಲಿರೋದ್ರಿಂದ ಶವ ಸಂಸ್ಕಾರಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಅದು ಅಲ್ಲದೆ ತಾಲೂಕಿನ ವ್ಯಾಪ್ತಿ ಅಂಬೇಡ್ಕರ್ ಭವನಗಳು, ಬಸವ ಭವನಗಳು, ಬಾಬು ಜಗಜೀವನ್ ರಾಮ್ ಭವನಗಳು ಎಲ್ಲ ಇವೆ. ಆದರೆ ಆ ಒಂದು ಭವನಗಳು ಯಾವುದೋ ಒಂದು ಕುಡುಕರಿಗೆ ಮತ್ತು ಇನ್ನಿತರ ಇಸ್ಪೇಟಿಗೆ ಈ ಥರ ಆಗೋದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಆ ಒಂದು ಭವನವನ್ನು ಸರಿಯಾದ ರೀತಿ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ, ಇದು ಉದಾಹರಣೆಗೆ ಗ್ರಂಥಾಲಯ ಇರ್ಬೋದು, ಈ ಥರದ ಒಂದು ಕೇಂದ್ರಗಳ ತೆರೆಯೋದ್ರ ಮೂಲಕ ಜನರಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಗಳನ್ನು ಬಿತ್ತುವ ಮೂಲಕ ಒಂದು ಸಾಮಾಜಿಕ ಸಮಾನತೆಯನ್ನು ಕೊಡಬೇಕಾಗಿತ್ತು. ತಾಲೂಕು ಆಡಳಿತ ಈ ನಿಟ್ಟಿನಲ್ಲಿ ಕ್ರಮ ವಹಿಸಿರೋದ್ರಿಂದ ಅಂಬೇಡ್ಕರ್ ಭವನಗಳು ಈಗಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಯಾರಿಗೋ ಪಾಲಾಗ್ತಾ ಇದೆ. ಅದರಿಂದ ತಾಲೂಕು ಆಡಳಿತ ಒಂದು ನಿರ್ದಿಷ್ಟವಾದಂಥ ಶೋಷಿತ ಸಮುದಾಯಗಳ ದಲಿತರ ಅರ್ಜಿನ ಸಮಯದೊಳಗೆ ಬಗೆಹರಿಸ್ತಿಲ್ಲ ಅಂತಂದರೆ ಅನಿರ್ದಿಷ್ಟ ಧರಣಿಯನ್ನು ಮಾಡಬೇಕಾಗುತ್ತೆ ಅಂತ ನಾವು ಸಭೆಯಲ್ಲಿ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇದೇ ಸಂದರ್ಭದಲ್ಲಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಪುನರ್ ಪದಾಧಿಕಾರಿಗಳ ರಚನೆ ಮಾಡುವ ಮೂಲಕ ಹೋಬಳಿ ಮತ್ತು ಗ್ರಾಮ ಮಟ್ಟದಲ್ಲಿ ಸಂಘಟನೆ ಮಾಡಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಣೆಗಳನ್ನ ಜನಜಾಗೃತಿ ಮೂಡಿಸಿ ನೂತನ ಕಾರ್ಯಕರ್ತರಿಗೆ ಅಧ್ಯಯನ ಶಿಬಿರ, ಸಹಪಂಕ್ತಿ ಭೋಜನ, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಅರಿಯುವಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಾವು ಈ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ.